ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Durgada kannadiga ಮಾಡುವ ನಮಸ್ಕಾರಗಳು. ಇವತ್ತು ನಾನು ಒಂದು ಜಾಗಕ್ಕೆ ಬಂದಿದ್ದೀನಿ. ಈ ಜಾಗ ಬಂದು ಲೊಕೇಟ್ ಆಗಿರೋದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಮಂಚನಹಳ್ಳಿ ತಾಲೂಕು ಪಕ್ಕದಲ್ಲಿರುವಂತಹ ಚಿಕ್ಕೋಸಹಳ್ಳಿ ಅನ್ನೋ ಗ್ರಾಮ ಮತ್ತು ಚೀಲನಹಳ್ಳಿ ಅನ್ನೋ ಒಂದು ಗ್ರಾಮ. ಈ ಬೆಟ್ಟದ ಆಜುಬಾಜು ಪಕ್ಕದಲ್ಲಿರೋವು. ಹಾಗಾಗಿ ಈ ಬೆಟ್ಟದ ಹತ್ರ ಒಂದು ದೇವಸ್ಥಾನ ಇದೆ, ranganathaswamy ದೇವಾಲಯ ಅಂತೇಳಿ. ಈ ಬೆಟ್ಟದ ಮೇಲೆ ಕಟ್ಟಿರುವಂಥ ದೇವಸ್ಥಾನ ಬಹು ಪುರಾತನವಾದ ದೇವಸ್ಥಾನ. ಈ ಪುರಾತನವಾದ ದೇವಾಲಯಗಳಲ್ಲಿ ಇದು ಒಂದು ಆಗಿನ ರಾಜ ಮಹಾರಾಜರು ಕಟ್ಟಿರೋದಂಥ ದೇವಸ್ಥಾನ ಇದು. ಹಾಗಾಗಿ ಅದರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ಬೇಕಂತೇಳಿ ಇವತ್ತು ನಾನು ಬೈಕಲ್ಲಿ ಬಂದಿದ್ದೀನಿ. ಈ ಬೆಟ್ಟಕ್ಕೆ ದಾರಿ ತುಂಬ ಹೆಂಗಿದೆ ಅಂದರೆ ತುಂಬ ಚೆನ್ನಾಗಿದೆ ದಾರಿ. ಬಟ್ ಮಳೆ ಬಿದ್ದು ರಾತ್ರಿ ಒಂದು ಸ್ವಲ್ಪ ಅಸ್ತವ್ಯಸ್ತಗೊಂಡಿದೆ. ಹಾಗಾಗಿ ತೋರಿಸಿ ನಿಮಗೆ. ಹಾಗೆ ನೋಡಿ ಮುಂದೆ ತೋರಿಸ್ತೀನಿ ನಿಮಗೆ. ಬನ್ನಿ ಸ್ನೇಹಿತರೆ, ಹಾಗೆ ತೋರಿಸ್ತೀನಿ ನಿಮಗೆ. ನಮ್ಮ ಸ್ವಾಮಿಗಳೊಬ್ರು ಇದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಂಡು ಎಲ್ಲ ಸವಿರವಾದ ಮಾಹಿತಿ ಕೊಡ್ತಾರೆ. ಆ ಸವಿರವಾದ ಮಾಹಿತಿ ನಿಮ್ಗೆ ತಿಳಿಸ್ತೀನಿ. ಹಾಗೆ ಬನ್ನಿ ದೇವಸ್ಥಾನದ ಹತ್ರ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದ್ನಲ್ಲ ನಮ್ಮ ಸ್ವಾಮೀಜಿಯವರು ಒಬ್ರು ಇದ್ದಾರೆ ಅಂತೇಳಿ. ಸ್ವಾಮೀಜಿಯವರು ತೋರಿಸ್ತೀನಿ. ಸ್ವಾಮಿ, ನಿಮ್ಮ ಹೆಸರು ಏನಂದರೆ?
ನಮ್ಮ ಹೆಸರು ಅನಿಲ್ ಕುಮಾರ್ ಅಂತ.
ಅನಿಲ್ ಕುಮಾರ್ ಅಂತೇಳಿ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಿ ಇಲ್ಲಿ?
ಅಂದರೆ ನಾವು ಎಷ್ಟು ವರ್ಷ ಚಿಕ್ಕ ವಯಸ್ಸಿಂದನೂ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಬಂದಿರೋದು ಇದು.
ಮತ್ತು ಈ ಗಡಗಂಬ ಇಲ್ಲೆಲ್ಲ ಈ ಬೆಟ್ಟದ ಮೇಲೆ ಈಗ ಕಟ್ಟಿದಾರಲ್ಲ, ಯಾವ ಥರ ಕಟ್ಟಿದಾರ ಅಂತ ನನಗಂತೂ ಗೊತ್ತಿಲ್ಲ, ಯಾವ ಇತಿಹಾಸ ಅಂತ ನನಗೂ ಗೊತ್ತಿಲ್ಲ.
ಹಾಂ,
ಇದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡಿ.
ಇದು
ಮತ್ತು ನನಗೂ ದೇವ್ರನ್ನ ದರ್ಶನ ಮಾಡಿಸಿ, ಜನರಿಗೂ ತೋರ್ಸೋಣ, ಎಲ್ರಿಗೂ ಒಳ್ಳೇದಾಗಲಿ. ಗಡಗಂಬ ಸುಮಾರು ಧ್ವಜಸ್ತಂಭ
ಇದು ಮೂಲ ಬಂದು ಧ್ವಜಸ್ತಂಭ. ಹಾಂ,
ಎಷ್ಟು ವರ್ಷದ ಹಳೇದಿರ್ಬೋದು?
ಅಂದರೆ ಹಳೆಯದು ಅಂದರೆ ಸುಮಾರು ವರ್ಷಗಳ ಇತಿಹಾಸ ಇದೆ.
ಹಾಂ
ಮೂಲತಃ ನೋಡಿಕೊಂಡ್ರೆ ಶ್ರೀ ರಾಮಾನುಜ ಆಚಾರ್ಯರು ಸ್ಥಾಪನೆ ಮಾಡಿದಂಥ ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರಕಾರ ಸ್ಥಾಪನೆಯಾದಂಥ ದೇವಾಲಯದು.
ಹಾಂ ಹ್ಞೂ ಹಾಂ
ಶ್ರೀ ರಂಗಸ್ವಾಮಿ ಮೂಲ ದೇವರು ಬಂದು ಶ್ರೀ ರಂಗಸ್ವಾಮಿ ದೇವರು. ಶ್ರೀ ರಂಗಸ್ವಾಮಿ ದೇವರು ಕೆಲವರು ಏನು ಮಾಡ್ತಾರೆ ಅಂದರೆ ಇದನ್ನು ನಾನಾ ರೀತಿಯಲ್ಲಿ ಹೆಸರಲ್ಲಿ ಕರೀತಾ ಇರ್ತಾರೆ.
ಕರೀತಾ ಇರ್ತಾರೆ.
ಕೆಲವರು ranganaatha, ಲಕ್ಷ್ಮೀ ranganaatha, ಆ ಥರ ಆಗಿ ಭೂದೇವಿ ಸಮೇತ ranganaatha ಆ ಥರ ಹೇಳ್ಬಿಟ್ಟು.
ಲಕ್ಷ್ಮೀ ranganaatha,
ಇದು ಏನಂದ್ರೆ ಇದು ಸ್ಥಾಪನೆ ಮಾಡಿದಂಥ ಉದ್ಭವ ಮೂರ್ತಿಗಳು, ಸಾಲಿಗ್ರಾಮ ಉದ್ಭವ ಮೂರ್ತಿ ಶ್ರೀ ರಂಗನಾಥ ಸ್ವಾಮಿ ಮಹಾವಿಷ್ಣುವಿನ ದೇವಾಲಯ ಇದು.
ಉದ್ಭವ
ಮಹಾವಿಷ್ಣು ದೇವಾಲಯಗಳಲ್ಲಿ ಒಂದಾದಂತಹ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಉದ್ಭವ ಮೂರ್ತಿ ಇವು.
ಮಹಾವಿಷ್ಣು. ಇದು ಯಾವಾಗ ಕಟ್ಟಿದ್ದಾರೆ ಅಂತ ಏನಾದರೂ ನಿಮ್ಗೆ ಏನಾದ್ರು ಮಾಹಿತಿ ಇದೆಯಾ?
ಕಟ್ಟಿರೋದು ಇದುವರೆಗೂ ಯಾರೂ ಮಾಹಿತಿ ಸಿಕ್ಕಿಲ್ಲ
ಮಾಹಿತಿ ಸಿಕ್ಕಿಲ್ಲ. ಯಾವ ಕಾಲದ್ದು?
ನಮಗೆ. ಇದು ಮೂಲ ನೋಡ್ಕೊಂಡ್ರೆ ಅಲ್ಲಿ ಬಂದು ಒಳಗಡೆ ಇದ್ರೆ ಬಂದ್ರೆ ರಾಮಾನುಜರು ನಮ್ಮಾಳ್ವಾರು ಇದ್ದಾರೆ, ರಾಮಾನುಜಾಚಾರ್ಯರು ಇದ್ದಾರೆ, ಆಮೇಲೆ ಗೋದಾದೇವಿಯರು ಇದ್ದಾರೆ.
ರಾಮಾಯಣ
ಆ ತೆಲುಗಲ್ಲಿ ಗೋದಾದೇವಿ ಅಂತಾರೆ, ತಮಿಳಲ್ಲಿ ಆಂಡಾಳ್ ಅಂತಾರೆ.
ಆಂಡಾಳ್ ಅಂತಾರೆ. ನೋಡಿ ಸ್ನೇಹಿತರೆ, ಇದೇ ತರ ಒಳ್ಳೆ ಮಾಹಿತಿ ಕೊಡ್ತಾ ಇದಾರೆ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ, ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಹಾಗೆ ಬನ್ನಿ ಸ್ನೇಹಿತರೆ, ನೋಡಿ.
ಮೂಲ ಇತಿಹಾಸ ನೋಡ್ಕೊಂಡ್ರೆ ಮೊದಲಿಗೆ ದರ್ಶನವಾದಂತ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ.
ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು.
ಆಂಜನೇಯರು
ಇದು ಆಗಿನ ಕಾಲದಲ್ಲಿ ಕಟ್ಟಿರೋದು ನೋಡಿ, ಬಕ್ಕೊಂಡೇ ಬರ್ಬೇಕು ನೋಡಿ.
ಏನೇ ಮಾಡಿದ್ರು ನಾವು ಮೊದಲು ಪ್ರಾರ್ಥನೆ ರಾಮಭಕ್ತ ಹನುಮರು.
ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಹನುಮರು ಅವರಿಬ್ರು.
ಹಾ,
ಉಸ್ಕೋ ಭಿ ನಿಕಾಲ್ನ.
ಹನುಮರು.
ಹಾಗೆ
ಹಾಗೆ ಮುಂದೆ ಬಂದ್ರೆ ದ್ವಾರ ಬಾಗಿಲಲ್ಲಿ ಜಯ ವಿಜಯರು.
ಜಯ ವಿಜಯರು, ಜಯ ವಿಜಯರು.
ಹಾ, ನಮ್ಗೆ ವಿಜಯನಗರ ಸಾಮ್ರಾಜ್ಯ ನೋಡ್ಕೊಂಡ್ರೆ ಜಯ ವಿಜಯರು ಆ ತರ ಬರುತ್ತೆ.
ಹಾ ಹಾ ಜಯ ವಿಜಯರು. ಹಾ,
ಈಗಂದ್ರೆ ನಮ್ಗೆ ಇತಿಹಾಸ ನೋಡ್ಕೊಂಡ್ರೆ ಬೇಲೂರು ಚೆನ್ನಕೇಶವ ಆ ರೀತಿಯಾಗಿ ಇದು ಬಂದು ಇಲ್ಲಿ ಒಳಗಡೆ ಎರಡನೆಯ ದ್ವಾರ ಇದು.
ಹೌದು. ಇದು ಎರಡನೇ ದ್ವಾರ.
ಎರಡನೆಯ ದ್ವಾರದಲ್ಲಿ ಬಂದ್ರೆ ಈ ಕಡೆ ಇವರು ನಮ್ಮ ತಮಿಳಿನ 12 ಜನ ಆಳ್ವಾರುಗಳ ಪೈಕಿ ಇವರು ಬಂದು ನಮ್ಮ ಆಳ್ವಾರು ಅಂತ ಕರೀತಾರೆ.
ನಮ್ಮ ಮಾಡಬಾರ್ದು.
ಇವರು ನಮ್ಮ ಮೂಲತಃ ಗುರುಗಳು ಶ್ರೀ ರಾಮಾನುಜಾಚಾರ್ಯರು. ಇವರು
ಹಾ ಹಾ
ನಮ್ಮ ವಿಶಿಷ್ಟ ಅದ್ವೈತ ಸಿದ್ಧಾಂತವನ್ನು ರಚನೆ ಮಾಡಿದಂತಹ ನಮ್ಮ ಗುರುಗಳಾದಂತಹ ಶ್ರೀ ರಾಮಾನುಜಾಚಾರ್ಯರು.
ರಾಮಾನುಜಾಚಾರ್ಯರು. ಹಾ ಹಾ ಇವರು.
ಇವರು.
ಹಾ
ಮತ್ತೆ ಅವರು ಬಂದು ಅಮ್ಮನವರು.
ಅಮ್ಮನವರು.
ಅಮ್ಮನವರಿಗೆ ಅಂದ್ರೆ ಆಂಧ್ರದಲ್ಲಿ ಗೋದಾದೇವಿ ಅಂತಾರೆ, ತಮಿಳುನಾಡಲ್ಲಿ ಆಂಡಾಳ್ ದೇವಿ ಅಂತಾರೆ.
ಹಾ
ಆ ರೀತಿಯಾಗಿ ಕರೀತಾರೆ.
ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇದೆಲ್ಲ ಹಳೆ ಕಾಲದ ಉದ್ಭವ ಮೂರ್ತಿಗಳು.
ಹಳೆಯ ಕಾಲದ್ದು ಅಂದ್ರೆ ನಾವು ಇದುವರೆಗೂ ಅದೇ ತರ ರಕ್ಷಣೆ ಮಾಡ್ಕೊಂಡು ಬಂದಿದೀವಿ.
ಹಾ ಹಾ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀರಾ.
ಈಗಲೂ ಅದೇ ತರ ಪೂಜೆಗಳೇ ನಡೀತಾ ಇದೆ. ಪಾಂಚರಾತ್ರ ಆಗಮೋಕ್ತ ಪೂಜೆಗಳು ನಡೆಯುತ್ತೆ. ಹಾಗೆ ಬಂದ್ರೆ ಒಳಗಡೆ ಇದು ಗರ್ಭಗುಡಿ.
ಗರ್ಭಗುಡಿ.
ಮೂಲತಃ ಬಂದ್ರೆ ಇದು ಬಂದು ಮಹಾವಿಷ್ಣು ದೇವಾಲಯ ಮೂಲ. ಇದು ಗರುಡ ಮಹಾವಿಷ್ಣು ಮೂಲ.
ಹಾ ಮಹಾವಿಷ್ಣು.
ಇದು ಗರುಡ ಮಹಾವಿಷ್ಣು, ಆಮೇಲೆ ಅಮ್ಮನವರು.
ಅಮ್ಮನವರು.
ಇಷ್ಟೇ ಮೂರ್ತಿಗಳಿದ್ದು, ಮೂರು ಮೂರ್ತಿಗಳು ಅಷ್ಟೇ ಇದ್ದಿದ್ದು.
ಮೊದಲು ಮೂರ್ತಿಗಳು ಇಟ್ಟಿದ್ದಷ್ಟೇ.
ಆಮೇಲೆ ಬಂದು ಒಂದು 20 ವರ್ಷದಿಂದ ಈಚೆಗೆ ನಮ್ಗೆ ಚೆಲುವ ranganaatha ಅಂತ ಹೇಳ್ಬಿಟ್ಟು ಸ್ಥಾಪನೆ ಮಾಡಿದ್ದಾರೆ. ಚೆಲುವ ranganaatha ಅಂದ್ರೆ ಭೂದೇವಿ ಸಮೇತ.
ಭೂದೇವಿ ಸಮೇತ.
ಆ ಕಡೆ ಲೆಫ್ಟ್ ಅಲ್ಲಿ ಅದು ಭೂದೇವಿ, ಇದು ರಂಗನಾಥ ಸ್ವಾಮಿ.
ಭೂದೇವಿ ranganaatha ಸ್ವಾಮಿ ಸಮೇತರಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಹೌದು.
ಇದು ರಾಮಾನುಜ ಕಾಲದ್ದು ಇತಿಹಾಸ ಇದೆ.
ರಾಮಾನುಜ ಕಾಲದ್ದು ಇತಿಹಾಸ ಇದೆ.
ಇಲ್ಲಿ ಯಾರು ರಾಮಾನುಜಾಚಾರ್ಯರು ಯಾರು ಬಂದಿದ್ರಾ?
ಅಂದ್ರೆ ಅದು ನಾವು ನೋಡಿಲ್ಲಲ್ಲ, ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಅದು ನಾವು ನಮಗೂ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, ಇದು ಮಾತ್ರ ದೇವಸ್ಥಾನ ಮಾತ್ರ ತುಂಬಾ ಪುರಾತನವಾದದ್ದು. ಆಗಲೂ ಈ ತರ ದೇವಸ್ಥಾನ ಕಟ್ಟಿ ಕಲ್ಲು ಎತ್ಕೊಂಡ್ಬಂದು ಇಲ್ಲಿ ಕಟ್ಟಿ ಈ ತರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಹಳೆ ಕಾಲದ ದೇವಾಲಯಗಳು. ನಾವು ಇದನ್ನ ಉಳಿಸ್ಕೊಂಡ್ ಬರ್ಬೇಕು ಹೊರತು ಬೆಳೆಸ್ಕೊಂಡು ಹೋಗ್ಬೇಕು. ಇದನ್ನ ಯಾವತ್ತೇ ಆಗ್ಲಿ ನಾವು ಆ ವಿನಾಶದ ಅಂಚಿನ ತಳ್ಳಬಾರ್ದು. ಇಲ್ಲಿ ಶ್ರಾವಣ ಶುಕ್ರವಾರಗಳು ಜಾಸ್ತಿ ಇಲ್ಲಿ ಶ್ರಾವಣ ಶನಿವಾರಗಳು.
ಶ್ರಾವಣ ಶನಿವಾರ. ಶ್ರಾವಣ ಶನಿವಾರ ಅಂದ್ರೆ ಕರ್ನಾಟಕದ ಆಗದಂತ ವಿವಿಧ ಮೂಲೆಗಳಿಂದ ಬರ್ತಾರೆ ನಮ್ಮ ದೇವಾಲಯಕ್ಕೆ, ಭಕ್ತಾದಿಗಳಿದ್ದಾರೆ. ನೀವು ಶ್ರಾವಣದಲ್ಲಿ ಬಂದ್ರೆ ವಿಶೇಷವಾಗಿ ಪೂಜೆಗಳಿರುತ್ತೆ. ಆ ದಿನ ಸಹ ಆ 4 ವಾರಗಳು ಜಾತ್ರಾ ವಿಶೇಷವಾಗಿ ಆ ತರ ಜನ ಇರ್ತಾರೆ, ಆಚರಣೆ ಇಲ್ಲಿ ಅನ್ನದಾನ ಇರುತ್ತೆ.
ಆಚರಣೆ ಮಾಡ್ತೀರಾ ಇಲ್ಲಿ ಅನ್ನದಾನ ಪ್ರತಿ ಈ ಶ್ರಾವಣ ಶನಿವಾರದಲ್ಲೂ ಅನ್ನದಾನ
ಪ್ರತಿ ಶ್ರಾವಣ ಶನಿವಾರದಲ್ಲೂ ಅನ್ನದಾನ ಇರುತ್ತೆ. ಮೂಲ ಅಂದ್ರೆ ಏನಪ್ಪಾ ಅಂದ್ರೆ ನಾವು ಮುಂಚೆ ಬಂದು ಇಲ್ಲಿ ಬಂದು ಇಲ್ಲೇ ನಾವು ಪ್ರಸಾದ ಮಾಡಿ ಅಲ್ಲಿ ಒಲೆಯಲ್ಲಿ ನಾವೇ ಅಡಿಗೆ ಮಾಡಿ ಗೊಜ್ಜು ಅನ್ನ ತರ ಬಂದ ಭಕ್ತಾದಿಗಳಿಗೆ ಸ್ವಲ್ಪ ಸ್ವಲ್ಪ ಪ್ರಸಾದವನ್ನು ಕೊಡ್ತಾ ಇದ್ವಿ.
ಪ್ರಸಾದ ಹಂಚಿ ಕೊಡ್ತೀರಾ? ಸರಿ ಸ್ನೇಹಿತರೆ, ಒಳ್ಳೆ ಮಾಹಿತಿ ಕೊಟ್ಟರು ನಮ್ಮ ಏನಂದ್ರೆ ಹೆಸರು ಅನಿಲ್ ಕುಮಾರ್ ಅಂತೇಳಿ.
ಅನಿಲ್ ಕುಮಾರ್.
ಬಟ್ ಇಲ್ಲಿ ಇವತ್ತು ಈ ಬೆಟ್ಟದ ಮೇಲೆ ಬಂದಿರೋದು ನನ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಈ ಪುರಾತನ ದೇವಸ್ಥಾನಗಳಲ್ಲಿ ಅದು ನಮ್ಮ ಗರುಡದ ಮೂಲ ವಿಗ್ರಹ ಮತ್ತೆ ರಂಗನಾಥ ಸ್ವಾಮಿಯ ಮೂಲ ವಿಗ್ರಹ ಇಲ್ಲಿದೆ. ಮತ್ತೆ ಭೂದೇವಿನೂ ದರ್ಶನ ಮಾಡ್ಕೊಂಡಿದ್ದೀನಿ, ಮತ್ತೆ ಅಮ್ಮನವ್ರ ದರ್ಶನ ಮಾಡಿದ್ದೀನಿ, ರಂಗನಾಥ ಸ್ವಾಮಿಗೂ ದರ್ಶನ ಮಾಡಿದ್ದೀನಿ. ತುಂಬಾ ಧನ್ಯವಾದಗಳು ತಿಳಿಸ ನನಗೆ ಇವತ್ತು ಈ ಕೃಪೆ ತೋರಿಸೋದಕ್ಕೆ, ಈ ಕರುಣೆ ತೋರಿಸೋದಕ್ಕೆ ಧನ್ಯವಾದಗಳನ್ನು ತಿಳಿಸ ಇನ್ನೊಂದ್ಸರಿ ಕೈ ಎತ್ತಿ ನಮಸ್ಕರಿಸ್ತಾ ತೋರಿಸ್ತೀನಿ.
ನಾವು ಕೆಳಗಡೆ ಮೂಲ ಅಂದ್ರೆ ನಾವು ಕೆಳಗಡೆ ಇಲ್ಲಿ ನೀರಿದ್ದಿಲ್ಲ, ಬೋರ್ವೆಲ್ ಏನು ಇದ್ದಿಲ್ಲ.
ಹಾ ಹಾ ಇಲ್ಲಿ ಬೋರ್ವೆಲ್ ಏನು ಇರ್ಲಿಲ್ಲ ಮೊದ್ಲು, ನೀರೇ ಇರ್ಲಿಲ್ಲ.
ಮುಂಚೆ ಅಲ್ಲಿ ಕೆಳಗಡೆ ಒಂದು ಮಠ ಇದೆ, ಸಾಧು ಮಠ ಅಂತ ಹೇಳ್ಬಿಟ್ಟು.
ಹಾ ಹಾ ಇಲ್ಲಿ ಸಾಧು ಮಠ ಅಂತೇಳಿ. ಹಾ ಹಾ
ಅಲ್ಲಿ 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 ಶಿವಲಿಂಗ ದೇವಸ್ಥಾನ ಎಲ್ಲ ಇದೆ.
ಹೌದು.
ಅಲ್ಲಿ ಸಾಧು ಮಠ, ಅಲ್ಲೊಂದು ಬಾವಿ ಇತ್ತು. ಆ ಬಾವಿಯಿಂದ ನೀರ್ ಎತ್ಕೊಂಡು ನಡ್ಕೊಂಡು ಈ ಕಡೆ ಒಂದು ಕಾಲ್ದಾರಿ ಇದೆ.
ಹಾ ಹಾ
ಆ ಕಾಲ್ದಾರಿಯಿಂದ ಎತ್ಕೊಂಡು ನಾವ್ ಇಲ್ಲಿಗೆ ಬಂದು ದೇವರಿಗೆ ಸ್ನಾನ ಮಾಡಿಸಿ, ಅಡಿಗೆ ಅನ್ನ ಎಲ್ಲ ಮಾಡಿ ಪ್ರಸಾದ ನೈವೇದ್ಯ.
ಕಾಲ್ದಾರಿ ಇದೆ ಈ ಕಡೆ ಬೆಟ್ಟದ ಪಕ್ಕದಲ್ಲಿ. ಹಾ ಹಾಗೆ ಅನ್ನ ಎಲ್ಲ ಮಾಡಿ ಅಲ್ಲಿಂದ ನೀರಿನ ವ್ಯವಸ್ಥೆ ಮಾಡ್ಕೊಂತ ಇದ್ರಿ. ಈ ತರ ಅಲ್ಲಿಂದ ಎತ್ಕೊಂಡ್ಬಂದು ಇಲ್ಲಿ ನೀರಿನ ವ್ಯವಸ್ಥೆ ಮಾಡಿ ಇಲ್ಲಿ ಪ್ರಸಾದ ಮಾಡಿ ಭಾರಿ ಕಷ್ಟ ಬಿದ್ದಿದ್ದೀರಾ. ದೇವರು ಕಾಪಾಡ್ಲಿ ನಿಮ್ಗೆ. ಧನ್ಯ.
ನಾವೊಬ್ರೇ ಅಂತಲ್ಲ, ಅಂದ್ರೆ ನಮ್ಮ ಹಿಂದಿನವರು ಪೂರ್ವಜರು ಇದ್ದಾರೆ, ಅವ್ರು ಮಾಡಿರೋದನ್ನ ನಾವು ಅದನ್ನೇ ನಡ್ಸ್ಕೊಂಡು ಬರ್ತಾ ಇದೀವಿ ಅಷ್ಟೇ.
ಹಾ ಪೂರ್ವಜರೆಲ್ಲ ಇದ್ದಾರೆ, ನಡ್ಸ್ಕೊಂಡ್ ಬರ್ತಾ ಇದ್ದೀರಾ.
ನಾವು ಮಾಡಿದ್ದಂತ ಏನು ಆ ತರದ್ದೇನಿಲ್ಲ, ಅವ್ರ ಪೂರ್ವಜರು ಮಾಡಿದ್ದಾರೆ. ಆ ಮಾಡಿರೋ ಇದ್ರಿಂದ ಅದೇ ಸಂಪ್ರದಾಯವಾಗಿ ನಾವು ನಡ್ಸ್ಕೊಂಡು ಬರ್ತಾ ಇದೀವಿ.
ತುಂಬಾ ಧನ್ಯವಾದಗಳು ಸ್ವಾಮಿಗಳೇ, ಒಳ್ಳೆ ಮಾಹಿತಿ ಕೊಟ್ರೆ ನಂಗಂತೂ ತುಂಬಾ ಖುಷಿ ಆಯ್ತು ಇವತ್ತು. ಈ ದೇವ್ರ ದರ್ಶನ ಮಾಡಿಸೋದು ನಂಗೆ ಒಳ್ಳೆ ಖುಷಿ ಆಯ್ತು. ಇದೇ ಸದಾ ತರ ಇದೇ ತರ ಅನುಗ್ರಹಿಸ್ರಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಬರ್ತೀನಿ ಸ್ವಾಮಿಗಳೇ. ನಮಸ್ಕಾರ ಸ್ನೇಹಿತರೆ, ಇಲ್ಲಿಗೆ ನನ್ನ ವಿಡಿಯೋ ಈಗ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಲ್ಲೊಂದು ಮಂಟಪ ಇದೆ ಸ್ವಾಮಿಗಳೇ, ಅದು ಏನ್ ಮಂಟಪ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಆಗಿನ ಕಾಲದ್ದು ದ್ವಾರಪ ಮಂಟಪ.
ಅದು ದ್ವಾರ ಮಂಟಪ ಅಂತೀವಿ.
ಅಲ್ಲೇನ್ ಮಾಡ್ತಾ ಇದ್ರಿ ಏನಾದ್ರು ಮಾಹಿತಿ ಇದೆಯಾ ನಿಮ್ಗೆ?
ಅಂದ್ರೆ ದ್ವಾರ ಮಂಟಪ ಅಂದ್ರೆ ಅಲ್ಲಿ ಉತ್ಸವ ಮೂರ್ತಿಗಳನ್ನ ಉಯ್ಯಾಲೆಯಲ್ಲಿ ತೂಗ್ತಿದ್ರು ಅಂತ ಮಾಹಿತಿ ಇದೆ.
ಹಾ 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 ಮಾಹಿತಿ ಇದೆ, ನಮಗೂ ಗೊತ್ತಿಲ್ಲ, ನಾವು ನಿಮ್ಗೆ ಕೇಳಿ ತಿಳ್ಕೊಬೇಕು.
ಅದು ನಮಗ್ ಗೊತ್ತಿಲ್ಲ, ಯಾರೋ ಹೇಳಿದ್ದು, ನಾವು ಅದನ್ನ.
ಯಾರು ಹೇಳಿದ್ರು ನೀವು ನಮ್ಗೆ ಹೇಳ್ತಾ ಇದ್ದೀರಾ.
ಹೌದು,
ನೋಡಿ, ಅದು ಎಷ್ಟು ವರ್ಷಗಳ ಇತಿಹಾಸ ಇದೆಯೋ ನನಗಂತೂ ಗೊತ್ತಿಲ್ಲ. ಸುಮಾರು ಪುರಾತನವಾದ ಇತಿಹಾಸ. ಈ ಇತಿಹಾಸ ದೇವಾಲಯಗಳಲ್ಲಿ ಇದು ಒಂದು. ಹಾಗಾಗಿ ಇದ್ರ ಬಗ್ಗೆ ಕೇಳಿ ತಿಳ್ಕೊಂಬಾಗ ಇನ್ನೂ ಜಾಸ್ತಿ ಇದೆ, ಪ್ರತೀತಿನೂ ಇದೆ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳು ಇದೇ ಥರ ಮಾಡಿ ನಿಮ್ಗೆ ತೋರಿಸ್ತಾ ಇರ್ತೀನಿ. ಮತ್ತು ಇಲ್ಲಿನ ಪ್ರಕೃತಿ ಸೌಂದರ್ಯ ತುಂಬ ಅದ್ಭುತವಾಗಿದೆ ನೋಡಿ. ಸುತ್ತು ಕಾಡು ತುಂಬ ಅದ್ಭುತವಾಗಿದೆ.
ಇದೆಲ್ಲ ಕಾಡು, ಇದೆಲ್ಲ ಬೆಟ್ಟದ ಸಾಲಿದೆ.
ಇದೆಲ್ಲ ಬೆಟ್ಟದ ಸಾಲೆ. ಹಾಗೆ ತೋರ್ಸ್ಕೊಂಡು ಬನ್ನಿ.
ಯಾವ ಥರ ಇದೆ ಅಂತ ಹೇಳ್ಬೇಕು.
ಈ ದೇವಸ್ಥಾನಕ್ಕೆ ಬರ್ಬೇಕಂದ್ರೆ ತೊಂಡೆಬಾವಿ ಟ್ರೈನ್ ಅನುಕೂಲನೂ ಇದೆ.
ಹೌದು ಹೌದು.
ತೊಂಡೆಬಾವಿಯಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು 6 ಕಿಲೋಮೀಟರ್ ಆಗುತ್ತೆ ಇಲ್ಲಿ ಬರ್ಬೇಕಂದ್ರೆ.
ನೀವು ಈ ದೇವಸ್ಥಾನಕ್ಕೆ ಬರಬೇಕು ಅಂತಂದ್ರೆ ಘಾಟಿ ಮತ್ತೆ ಘಾಟಿ ಅಂತೀನಿ, ಘಾಟಿಯಿಂದನೂ ಬರ್ಬೋದು ನೀವು.
ಹಾ, ಘಾಟಿಯಿಂದನೇ ಬರ್ಬೋದು. ಈ ಕಡೆ ಮಂಚನಹಳ್ಳಿಯಿಂದನೇ ಬರ್ಬೋದು.
ಘಾಟಿಯಿಂದ ಬರ್ಬೇಕಾದ್ರೆ ಮಂಚನಹಳ್ಳಿ ರಸ್ತೆ ಇದೆ. ಆ ರಸ್ತೆಯಲ್ಲಿಂದ ಇಲ್ಲಿ ಚೀಲಂನಹಳ್ಳಿ ಅಂತ ಒಂದು ಊರಿದೆ. ಆ ಚೀಲಂನಹಳ್ಳಿ ಹತ್ರ ಬರೋರು ಲೆಫ್ಟ್ ತಗೊಂಡ್ರೆ ಸೀದಾ ಇಲ್ಲಿ ದೇವಸ್ಥಾನಕ್ಕೆ ಬರ್ಬೋದು. ಮತ್ತೆ ಮಂಚನಹಳ್ಳಿ ಕಡೆಯಿಂದ ಬರೋರಾದ್ರೆ ಆ ಕಡೆಯಿಂದ ಬರುವಾಗ ರೈಟ್ ತಗೊಂಡ್ರೆ ಚೀಲಂನಹಳ್ಳಿ ಹತ್ರ ಸೀದಾ ಈ ದೇವಸ್ಥಾನಕ್ಕೆ ಬರ್ಬೋದು. ಮತ್ತೆ ಇನ್ನೊಂದೇನಂತಂದ್ರೆ ಈ ಜಾಗದಲ್ಲಿ ನೋಡಿ.
ಅದೇ ನಾಗರಕಲ್ಲು ಇದು ಹೊಸ ಮಾಡ್ಕೊಂಡಿರೋದು. ಮುಂಚೆ ಇಲ್ಲಿತ್ತು ನಾಗರಕಲ್ಲುಗಳು. ಅದು ದೇವಸ್ಥಾನ ಧ್ವಜಸ್ತಂಭದ ಪಕ್ಕನೇ ನಾಗರಕಲ್ಲಿತ್ತು. ಹಳೇದನ್ನೆಲ್ಲ ತೆಗೆದು ಅದು ಮುಂದೆ ಬೇಡ ಅಂತ ಹೇಳ್ಬಿಟ್ಟು ಈಗ ಹೊಸದಾಗಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಾ, ಇಲ್ಲಿ ಸ್ಥಾಪನೆ. ಹಾ, ಅಲ್ಲಿ ಮುಂದೆ ಇದ್ವು. ಮುಂದೆ ಇದು ಬಂದರ ಅವರು ಭಕ್ತಾದಿಗಳು ಬರೋರೆಲ್ಲ ನಾಗರ ಮಾಡ್ಕೊಂಡು ಈ ದೇವರ ಪೂಜೆಗಳು ಮಾಡ್ಕೊಂಡು ಹರಕೆ ಇರೋರು. ಹಾ, ಹೌದು.
ಎಲ್ಲ ಇರುತ್ತದೆ.